ಮಠದ ಗುರು ಪರಂಪರೆಗೆ ಅನಂತ ದಂಡವತ್ ಪ್ರಣಾಮಗಳನ್ನು ಸಮರ್ಪಣೆ ಮಾಡುತ್ತಾ, ಈ ಭಾಗದ ಆರಾಧ್ಯ ದೈವವನ್ನು ಸ್ಮರಿಸಿಕೊಳ್ಳುತ್ತಾ, ಭಾದ್ರಪದ ಮಾಸದ ಪ್ರಾರಂಭದ ದಿನವಾದ ಇಂದು ಯಾವ ಕಡೂರು ಗ್ರಾಮದ ಶ್ರೀ ವೇದಮೂರ್ತಿ ಬಸಪ್ಪಯ್ಯ ಮಹದೇವಯ್ಯ ಮಠದೇವರ ಪರಿವಾರದಲ್ಲಿ ಸಾಗಿಕೊಂಡು ಬಂದಿರುವಂಥ ನೂತನ ಗೃಹ ಪ್ರವೇಶದ ಕಾರ್ಯಕ್ರಮಕ್ಕೆ ದಯಮಾಡಿಸಿ ಸಾನ್ನಿಧ್ಯವನ್ನು ಕರುಣಿಸಿ ಧರ್ಮ ಸಂದೇಶವನ್ನು ಕೊಟ್ಟು ಕಾರ್ಯಬಾಹುಲ್ಯಗಳಿಂದ ನಿರ್ಗಮಿಸಿರುವಂಥ ಪರಮ ಪೂಜ್ಯ ರಟ್ಟಿಹಳ್ಳಿ ಮಠದ ಪೂಜ್ಯರಲ್ಲಿ ಅನಂತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡುತ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮೆಲ್ಲರಿಗೂ ದರ್ಶನಾಶೀರ್ವಾದವನ್ನು ದಯಪಾಲಿಸಿ ನೇರವಾಗಿ ನಮಗೆ ಸಂದೇಶಕ್ಕೆ ಅನುವು ಮಾಡಿಕೊಟ್ಟಂತ ಪೂಜ್ಯ ನಾಗವಂದ ಮಠದ ಪೂಜ್ಯರಲ್ಲಿಯೂ ಹಾಗೂ ತಿಪ್ಪಾಯಿಕೊಪ್ಪದ ಮಠದ ಪೂಜ್ಯರಲ್ಲಿಯೂ ಅನಂತ ಪ್ರಣಾಮಗಳನ್ನು ಸಮರ್ಪಣೆ ಮಾಡುತ್ತಾ, ಈ ಒಂದು ಕಾರ್ಯಕ್ರಮವನ್ನು ಸುಂದರವಾಗಿ ನಿರೂಪಣೆ ಹಾಗೂ ಪ್ರಾಸ್ತಾವಿಕವಾದ ನುಡಿಗಳನ್ನು ಹಂಚಿಕೊಂಡಂತ ಶ್ರೀ ವೇದಮೂರ್ತಿ ಶಿವಯೋಗಿ ಸ್ವಾಮಿ ಕಂಬಾಳಿ ಮಠರವರೇ, ಈ ಒಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಈ ಪರಿವಾರದ ಎಲ್ಲ ಸದಸ್ಯ ಬಳಗವೇ, ಬಂಧು ಬಾಂಧವರೇ, ಆಪ್ತರೇ, ಭಕ್ತ ಬಂಧುಗಳೇ, ಮಾತೆಯರೇ ಮತ್ತು ಮಕ್ಕಳೇ, ಪ್ರಾಯಶಃ ಅಘಟಿತ ಘಟನಾ ಪಟಯಶಿ ಮಾಯಾ ಅಂತ ಕರೀತಾ ಇದ್ದಾರೆ. ಮಾಯೆ ತುಂಬಾ ವಿಚಿತ್ರ ಮತ್ತು ಭಿನ್ನವಾಗಿರುತ್ತೆ. ಯಾವ ಸಮಯದಲ್ಲಿ ಯಾರಿಂದ ಏನನ್ನ ಹೇಗೆ ಮಾಡಿಸುತ್ತೆ, ಮಾಡಿಸಿಕೊಳ್ಳುತ್ತೆ ಅಂತ ಆ ಭಗವಂತನ ಹೊರತು ಮತ್ತೊಬ್ಬರಿಗೆ ಗೊತ್ತಾಗೋದಿಲ್ಲ. ಪ್ರಾಯಶಃ ನಮ್ಮ ರಟ್ಟಿಹಳ್ಳಿ ಮಠದ ಪೂಜ್ಯರು ಬಹಳ ಸುಂದರವಾಗಿ ಸಂದೇಶವನ್ನು ಕೊಟ್ಟರು. ಬಸಪ್ಪಯ್ಯನವರು ಧರ್ಮ, ತತ್ವ, ಪರಂಪರೆ, ಸಿದ್ಧಾಂತಗಳಿಗೆ ಆದರ್ಶವಾದ ವ್ಯಕ್ತಿತ್ವವನ್ನು ತುಂಬಿರ್ತಕ್ಕಂಥ ಕೀರ್ತಿ ವೇದಮೂರ್ತಿ ಬಸಪ್ಪಯ್ಯನವರಿಗೆ ಸಲ್ಲುತ್ತೆ ಅಂತ. ಪ್ರಾಯಶಃ ಬಹಳ ಪರಿಶ್ರಮದಿಂದ ಕಷ್ಟಪಟ್ಟು ದುಡಿದು ಒಂದೊಂದು ರೂಪಾಯಿಯನ್ನು ಕೂಡ ಕೂಡಿಸಿ ಧರ್ಮ ಕಾರ್ಯಕ್ಕೆ, ಪರಿವಾರ ನಿರ್ವಹಣೆಗೆ ತಮ್ಮ ಕಾರ್ಯವನ್ನ ವ್ಯವಸ್ಥಿತವಾಗಿ ನಡೆಸಿಕೊಂಡಂತ ಬಂದಂತ ಕೀರ್ತಿ ಬಸಪ್ಪಯ್ಯನವರದಾಗಿದೆ. ಪ್ರಾಯಶಃ ಈ ಹಿಂದೆ ಸಣ್ಣ ಸಣ್ಣ ಮನೆ, ಪರಿವಾರ ದೊಡ್ಡದು, ಮನೆ ಸಣ್ಣದು, ಆದ್ರೂ ಯಾವುದು ಕೂಡ ಕುಂಟಿತಿಲ್ಲ. ಧರ್ಮ ಕಾರ್ಯ ನಿಂತಿಲ್ಲ, ಪುಣ್ಯ ಕಾರ್ಯ ನಿಂತಿಲ್ಲ, ಸೇವಾ ಮಾಡೋದು ನಿಂತಿಲ್ಲ, ಎಲ್ಲ ಶ್ರೇಷ್ಠ ಕರ್ಮವನ್ನ ಮಾಡ್ತಾನೆ ಬರ್ತಾ ಇದ್ರು. ಒಂದು ಕೊರಗಿತ್ತು ಪರಿವಾರದಲ್ಲಿ, ಅವರಿಗಿಲ್ಲ, ಪರಿವಾರದ ಸದಸ್ಯರಲ್ಲಿತ್ತು. ಯಾರಾದರೂ ಅತಿಥಿಗಳು ಬಂದ್ರೆ ಕೂಡ್ರಿ ಅನ್ಲಿಕ್ಕಾಗಲ್ಲ.
ನಿತ್ಯ ಅತಿಥಿಗಳಿರುವಂತ ಮನೆ ಬಸಪ್ಪಯ್ಯನವರು. ನಿತ್ಯ ಒಬ್ಬರಲ್ಲ, ಹತ್ತಲ್ಲ, 16 ಜನ ಇದ್ದೇ ಇರ್ತಾರೆ. ಆದ್ರೆ ಬಂದಂಥವರಿಗೆ ಆರಾಮಾಗಿ ಕೂರಿಸ್ಲಿಕ್ಕೆ ಜಾಗಿಲ್ಲ ಅನ್ನುವಂಥ ವ್ಯಥೆ ಪರಿವಾರದ ಜನತೆಗಿತ್ತು. ಆದರೆ ಭಗವಂತನ ಕಾರುಣ್ಯದಿಂದ, ಇವರ ಪರಿಶ್ರಮದಿಂದ ನೂತನವಾಗಿರ್ತಕ್ಕಂಥ ಗೃಹ ಬಹಳ ಸುಂದರ ಹಾಗೂ ಅದ್ಭುತವಾಗಿ ನಿರ್ಮಾಣಗೊಂಡು ಇವತ್ತು ಎಲ್ಲರಿಗೂ ಆನಂದವನ್ನು ತಂದುಕೊಡುವಂಥ ನಿಟ್ಟಿನಲ್ಲಿ ಗೃಹ ಪ್ರವೇಶಗೊಂಡಿದೆ. ಪ್ರಾಯಶಃ ಒಂದು ಪ್ರಶ್ನೆ ಪ್ರತಿಯೊಬ್ಬರಲ್ಲೂ ಕೂಡ ಕಾಣುತ್ತೆ. ಒಂದು ಗೃಹ ನಿರ್ಮಾಣ ಮಾಡುವಾಗ ಅನೇಕ ಪ್ರಕಾರ ಪೂಜೆಗಳನ್ನು ನಾವೆಲ್ಲ ಮಾಡ್ತಾ ಇದ್ದೇವೆ. ಮೊದಲು ಗುದ್ದಲಿ ಪೂಜೆ ಅಂತ ಆಗ್ತದೆ, ಆನಂತರ ಭೂಮಿ ಪೂಜೆ ಆಗತ್ತೆ, ಆನಂತರ ಥರ ಹಾಕುವಂತ ಪೂಜೆ, ಆನಂತರ ಬಾಗಿಲು ಕೂರಿಸುವಾಗ ಪೂಜೆ, ಮತ್ತೆ RCC ಹಾಕುವಾಗ ಪೂಜೆ, ಇವೆಲ್ಲ ಮುಗಿದ ಮೇಲೆ ಗೃಹ ಪ್ರವೇಶ ಅಂತೇಳಿ. ಇಷ್ಟೆಲ್ಲ ಯಾಕೆ ಮಾಡಬೇಕು ಅನ್ನೋ ಪ್ರಶ್ನೆ ನಮಗೆಲ್ಲ ಕಾಡ್ತದೆ. ಭೂಮಿ ನಮ್ಮದು, ಜಾಗ ನಮ್ಮ ಹೆಸರಿಗಿದೆ, ಇದೆಲ್ಲ ನಮ್ಮದೇ ಆದರೂ ಕೂಡ ಇಷ್ಟೆಲ್ಲವನ್ನು ನಾವು ಯಾಕೆ ಮಾಡಬೇಕು ಅನ್ನೋ ಪ್ರಶ್ನೆ ಕಾಡ್ತದೆ. ಅದಕ್ಕೆ ಭೂಮಿ ನಾವೇನು ಅನ್ಕೊಂಡಿರ್ತೇವೆ, ನಮ್ಮದು ಅನ್ಕೊಂಡಿರ್ತೇವೆ, ನಮ್ಮ ಹೆಸರಿಗಿದೆ ನಮ್ಮದು ಅನ್ಕೊಂಡಿರ್ತೇವೆ. ಆದ್ರೆ ಭೂಮಿಯ ಮೂಲ ನಿವಾಸಿಗಳು ನಾವಲ್ಲ, ನಮಗಿಂತ ಎಷ್ಟೋ ಜೀವಿಗಳು ಆ ಭೂಮಿಯಲ್ಲಿ ನಿವಾಸ ಮಾಡಿರುವಂತವಾಗ್ತವೆ. ಪ್ರಾಯಶಃ ನಾವು ಗುದ್ದಲಿ ಪೂಜೆ ಮಾಡುವಾಗ ಆ ಭೂಮಿಯಲ್ಲಿ ಸಾಕಷ್ಟು ಸಸ್ಯ ಸಂಕುಲಗಳು, ಇರುವೆ ಮೊದಲು ಮಾಡಿಕೊಂಡು ಹಲವಾರು ಜೀವಿಗಳು ವಾಸ ಮಾಡಿರ್ತವೆ. ಆ ಭೂಮಿಯನ್ನು ಸ್ವಚ್ಛ ಮಾಡುವಾಗ ಆ ಎಲ್ಲ ಗಿಡಗಳನ್ನ, ಮರಗಳನ್ನ ಕಿತ್ತು ಹಾಕಿ ಆ ಗಿಡ ಮರಗಳಲ್ಲಿ ವಾಸ ಮಾಡುವಂತ ಜೀವಿಗಳ ಮೃತ್ಯು ಆಗತ್ತೆ. ಅವು ಸ್ಥಾನ ಪಲ್ಲಟ ಮಾಡಬೇಕಾಗತ್ತೆ. ಆನಂತರ ಭೂಮಿಯನ್ನು ತೆಗೆಯುವಾಗ ಅಲ್ಲಿ ಇರುವಂತ ಹುಳುಗಳು, ಸಣ್ಣ ಸಣ್ಣ ಜೀವಿಗಳು, ಇರುವೆ, ಗೆದ್ದಿಲು, ಬೇರೆ ಬೇರೆ ಹುಳುಗಳು ಕೂಡ ಅಲ್ಲಿಂದ ಮೃತ್ಯು ಆಗತ್ತೆ, ಅಲ್ಲಿಂದ ಸ್ಥಾನ ಪಲ್ಲಟ ಮಾಡಬೇಕಾಗತ್ತೆ. ಆನಂತರ ಗುದ್ದಲಿ ಪೂಜೆ ಮುಗಿದ ನಂತರದಲ್ಲಿ ಆನಂತರ ಥರ ಹಾಕುವಾಗಲೂ ಕೂಡ ಅನೇಕ ವ್ಯತ್ಯಾಸಗಳಾಗ್ತವೆ. ಆನಂತರ ಮನೆಗೆ ಬಳಸುವಂತ ವಸ್ತುಗಳು, ಇಟ್ಟಿಗೆ ನಿರ್ಮಾಣ ಮಾಡುವಾಗ ಅಲ್ಲಿ ಬಳಸುವಂತ ಮಣ್ಣು, ಆ ಮಣ್ಣಿನಲ್ಲಿ ಎಷ್ಟೋ ಜೀವಿಗಳು ವಾಸ ಮಾಡಿರ್ತವೆ, ಆ ಜೀವಿಗಳ ಮೃತ್ಯು ಆಗತ್ತೆ. ಮನೆಗೆ ಬಳಸುವಂತ ಸಿಮೆಂಟು, ಕಬ್ಬಿಣ, ಆ ನಿರ್ಮಾಣ ಮಾಡುವ ಹಂತದಲ್ಲಿ ಅಲ್ಲಿರುವಂತ ಜೀವಿಗಳು ಎಷ್ಟು ಹತ್ಯೆ ಆಗತ್ತೆ. ಆ ನಂತರದಲ್ಲಿ ಬಳಸುವಂತ ಪ್ರತಿಯೊಂದು ಕೂಡ ವಸ್ತುಗಳ ಕಟ್ಟಿಗೆ, ಆ ಮರದಲ್ಲಿ ಎಷ್ಟೋ ಜೀವಿಗಳು ವಾಸ ಮಾಡಿರುವಂತವಾಗಿರ್ತವೆ. ಆ ಮರಗಳಿಂದ ಎಷ್ಟೋ ಮರಗಳು ಹೂವನ್ನ, ಹಣ್ಣನ್ನ, ನೆರಳನ್ನ, ಸಂಪದವನ್ನ ಅನುಗ್ರಹ ಮಾಡುವಂತ ವೃಕ್ಷಗಳನ್ನ ಕಟ್ ಮಾಡಿ ಮನೆಗೆ ಹಾಕಬೇಕು. ವಾಸ ಮಾಡುವಂತ ಎಷ್ಟೋ ಜೀವಿಗಳ ಮೃತ್ಯು. ಮನೆ ಕಟ್ಟಡ ಮಾಡುವಾಗ, ಕಟ್ಟಿಸುವಂತ ಸಂದರ್ಭದಲ್ಲಿ ಎಷ್ಟೋ ಜನರಿಗೆ ಏಟಾಗಿರುತ್ತೆ, ತ್ರಾಸಾಗಿರುತ್ತೆ, ನೋವು, ತಾಪ, ದುಃಖ ಸಂಭವಿಸಿರುತ್ತೆ. ಎಷ್ಟೋ ಜನರ ಕೈ ಕಟ್ಟಾಯ್ತು, ಕೈ ಕೊಯ್ತು, ರಕ್ತ ಬಂತು, ನೋವಾಗಿರುತ್ತೆ. ಈ ಎಲ್ಲ ದೋಷ, ಪಾಪ, ತಾಪ, ಶಾಪಗಳ ಪರಿಹಾರಾರ್ಥವಾಗಿ ಯಾಕೆ ಅಂತ ಕೇಳಿದ್ರೆ, ಭಗವಂತನ ಕೃಪಾಕ್ಕೆ ಬಿನಃ ತೃಣಮಪಿ ನ ಚಲತಿ.
ಭಗವಂತನ ಅನುಗ್ರಹ ಇಲ್ಲ ಅಂತ ಕೇಳಿದ್ರೆ ಯಾವುದು ಕೂಡ ನಡೀಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಆಚಾರ್ಯರು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಆ ಎಲ್ಲ ದೋಷಗಳ ಪರಿಹಾರಾರ್ಥವಾಗಿಯೇ ಈ ಎಲ್ಲ ಪ್ರಕಾರ ಪೂಜೆಗಳನ್ನ ನೆರವೇರಿಸಲಾಗುತ್ತೆ. ಹಾಗಾಗಿ ಇವೆಲ್ಲ ಮುಗಿದ ಮೇಲೆ ಕೊನೆಯ ಪೂಜೆ ಯಾವುದು ಅಂತ ಕೇಳಿದ್ರೆ ಗೃಹ ಪ್ರವೇಶ. ಗೃಹ ಪ್ರವೇಶದಲ್ಲಿ ಗೋಪೂಜೆ, ವರಸಿದ್ಧಿ ವಿನಾಯಕ ಪೂಜೆ, ಸ್ವಸ್ತಿ, ಪುಣ್ಯಾಹ, ನಾಂದಿ, ಅಷ್ಟದಿಕ್ಪಾಲಕ, ಸಪ್ತ ಸಭಾದೇವತೆಗಳು, ನವಗ್ರಹ ದೇವತೆಗಳು, ಪಂಚಕಲಶಗಳು ಇವೆಲ್ಲವನ್ನು ಆವಾಹನೆ ಮಾಡಿ ಪೂಜೆ ಮಾಡುವಂತ ವಿಚಾರ. ಯಾಕೆ ಅಂತ ಕೇಳಿದ್ರೆ ಈ ಎಲ್ಲ ದೋಷಗಳು ನಿವಾರಣೆಯಾಗಿ ಕುಟುಂಬದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಪ್ರಾಪ್ತವಾಗಲಿ ಅನ್ನುವಂಥ ಸದುದ್ದೇಶದಿಂದ ಈ ಎಲ್ಲ ಕಾರ್ಯಗಳನ್ನ ಮಾಡಲಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಬಸಪ್ಪಯ್ಯನವರು ಪ್ರಾಯಶಃ ಅವರು ಆದರ್ಶ ವ್ಯಕ್ತಿತ್ವ. ನಮ್ಮ ಪರಮ ಪೂಜ್ಯರು ಬಹಳ ಸುಂದರವಾಗಿ ಅಪ್ಪಣೆ ಕೊಡಿಸಿದ್ರು. ಕಂಬಾಳಿ ಮಠರವರು ಕೂಡ ಬಹಳ ವಿಶೇಷವಾಗಿ ವಿಚಾರಧಾರೆಗಳು ಹಂಚಿಕೊಂಡ್ರು. ಪ್ರಾಯಶಃ ಕಂಬಾಳಿ ಮಠರು, ಕರ್ಬಸೈನವರು, ಸತೀಶ ಮತ್ತು ಅಜ್ಜಯ್ಯ ರಾತ್ರಿ ಮಹಾರಾಷ್ಟ್ರಕ್ಕೆ ಹೋಗಿದ್ರು ಅವರು ಮೊನ್ನೆ ಕೇದಾರ್ ಸನ್ನಿಧಿಯವರು ಅನುಷ್ಠಾನ ಮಂಗಲಕ್ಕೆ. ನಿನ್ನೆ 4:30ಗೆ ಅಲ್ಲಿ ಮುಗಿಸಿ ಬಸಪ್ಪಯ್ಯನವರ ಕಾರ್ಯಕ್ರಮ ಬರಲೇಬೇಕು ಅನ್ನುವಂಥ ಉದ್ದೇಶದಿಂದ ಇಡೀ ರಾತ್ರಿ ಬೆಳಗಿನ ಜಾವ 4:30ಗೆ ಬಂದು ಮತ್ತೆ ಸ್ನಾನ ಗೀನ ಮಾಡ್ಕೊಂಡು ಮತ್ತೆ ಇಲ್ಲಿ ಪಾಲ್ಗೊಂಡಿದ್ದಾರೆ. ಇದು ಬಸಪ್ಪಯ್ಯನವರು ಜನರ ಬಗ್ಗೆ ಇಟ್ಟಂತ ಅಭಿಮಾನ, ಅವ್ರ ಬಗ್ಗೆ ಇರುವಂತ ವಿಶ್ವಾಸ, ಇದು ವಿಶೇಷ. ಆ ನಿಟ್ಟಿನಲ್ಲಿ ಇವತ್ತು ಬಹಳ ಸುಂದರವಾಗಿರ್ತಕ್ಕಂಥ ರೀತಿಯಲ್ಲಿ ಗೃಹ ಪ್ರವೇಶ ಆಗಿದೆ. ಪ್ರಾಯಶಃ ಬಸಪ್ಪಯ್ಯನವರು ಇಡೀ ಪರಿವಾರದ ಸದಸ್ಯರು ಕೂಡ, ಕೇವಲ ಬಸಪ್ಪಯ್ಯನವರು ಅಂತಲ್ಲ, ಇಡೀ ಪರಿವಾರಕ್ಕೆ ಯಾವಾಗಲೂ ಕೂಡ ಸಂಪತ್ತಿಯನ್ನ, ಹಣವನ್ನ, ಅಧಿಕಾರವನ್ನ, ವಿದ್ಯೆಯನ್ನ ಕೊಡಿಸುವಲ್ಲಿ ಅಷ್ಟೇ ಮುಂದಾಗಿಲ್ಲ ಬಸಪ್ಪಯ್ಯನವರು ಮತ್ತು ಅಮ್ಮನವರು. ಸಂಸ್ಕಾರವನ್ನ, ತತ್ವವನ್ನ, ಸಿದ್ಧಾಂತವನ್ನ, ಪರಂಪರೆಯನ್ನ, ನಮ್ಮ ಮೂಲ ಆದರ್ಶವನ್ನ ಏನಾದರೂ ಕೂಡ ಬೆಳೆಸಿ ಉಳಿಸುವಲ್ಲಿ ಪ್ರಯತ್ನ ಮಾಡಿರುವಂತ ಕೀರ್ತಿ ಏನಾದರೂ ಸಲ್ಲುತ್ತೆ ಅಂತ ಕೇಳಿದ್ರೆ ಬಸಪ್ಪಯ್ಯ ಹಾಗೂ ದಂಪತಿಗಳಿಗೆ ಸಲ್ಲುತ್ತೆ ಅನ್ನೋದನ್ನು ನಾವು ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಪ್ರಾಯಶಃ ಅವರ ಶ್ರದ್ಧೆ ಎಷ್ಟು ಅಂತ ಕೇಳಿದ್ರೆ ಕಂಬಾಳಿ ಭಟ್ರು ಹೇಳ್ತಾ ಇದ್ರು, ಮುಮ್ಮಡಿ ಶಾಂತಲಿಂಗ ಶಿವಯೋಗಿಗಳು ಕಣಗುಪ್ಪೆ ಅಜ್ಜೋರ ಬಗ್ಗೆ ಇಷ್ಟು ಶ್ರದ್ಧೆ ಇದೆ ಅವ್ರಿಗೆ. ಅವ್ರೇನಂತಾರೆ, ಏನಾರ ಬರಲಿ ಅವರಿದ್ದಾರೆ, ಅದೊಂದು ದೃಢ ವಿಶ್ವಾಸ. ಒಂದು ಕಡೆಗೆ ಆಚಾರ್ಯರು ಹೇಳ್ತಾ ಇದ್ದಾರೆ, ಗುರುವಿನ ಬಗ್ಗೆ ಶ್ರದ್ಧೆ ಹೇಗಿರಬೇಕು, ಗುರು ಕೃಪಾಕೆ ವಿನ ತೃಣಮಪಿ ನ ಚಲತಿ, ಗುರುವಿನ ಕೃಪಾ ಬಹಳ ದೊಡ್ಡದು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಗುರುವಿನ ಬಗ್ಗೆ ಶ್ರದ್ಧೆ ಹೇಗಿರ್ಬೇಕು ನಮಗೆ? ಗುರುಗಳ ಎದುರಿಗೆ ನಡ್ಕೊಳ್ಳೋದು ದೊಡ್ಡದಲ್ಲ, ಗುರುವಿನ ವಾಕ್ಯವನ್ನ, ಗುರುವಿನ ಆದೇಶವನ್ನ, ಗುರುವಿನ ಸಂದೇಶವನ್ನ ಅವರ ಅನುಪಸ್ಥಿತಿಯಲ್ಲೂ ಕೂಡ, ಅವರ ಇರದೆ ಇರುವಂತ ಸ್ಥಾನದಲ್ಲಿಯೂ ಕೂಡ ನೆರವೇರಿಸುವಂಥದ್ದೇ ವಿಶೇಷ ಅಂತೇಳಿ. ಪ್ರಾಯಶಃ ಮುಮ್ಮಡಿ ಶಾಂತಲಿಂಗ ಶಿವಯೋಗಿಗಳವರ ಅನುಗ್ರಹದಲ್ಲಿ ಬೆಳೆದಂತ ಭಕ್ತರು ಯಾರೂ ಕೂಡ ಅವರ ಪರಂಪರೆಯನ್ನು ಸ್ವಲ್ಪವೂ ಕೂಡ ವ್ಯತ್ಯಾಸ ಮಾಡಲಾರದೆ ಕಾಯ್ಕೊಂಡು ಬರ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಬಸಪ್ಪಯ್ಯನವರು ಕೂಡ ಒಂದು ವಿಶಿಷ್ಟವಾದಂಥ ವ್ಯಕ್ತಿತ್ವ. ಅಜ್ಜವ್ರ ಹೆಸರು ಹೇಳಿದ್ರೆ ಸಾಕು, ಅವರಿಗೆ ದುಃಖ ಆಗುತ್ತೆ. ಅವರು ಅಷ್ಟು ಮನದುಂಬಿ ಭಾವನಾತ್ಮಕವಾಗಿ ಸ್ಪಂದಿಸ್ತಕ್ಕಂಥವರಾಗಿದ್ದಾರೆ. ಆ ನಿಟ್ಟಿನಲ್ಲಿ ಮಣಕೂರು ಪೂಜ್ಯರು ಕೂಡ ದಯಮಾಡಿಸ್ತಾ ಇದ್ದಾರೆ. ಅವರಿಗೂ ಕೂಡ ಅನಂತ ಪ್ರಣಾಮಗಳನ್ನು ಸಮರ್ಪಣೆ ಮಾಡುತ್ತಾ ಪ್ರಾಯಶಃ ಅಂತ ಕಾರ್ಯಕ್ರಮ ಬಹಳ ಸುಂದರವಾಗಿ ಸಾಗಿಕೊಂಡು ಬಂದಂತಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಧರ್ಮ ಮಾರ್ಗದಲ್ಲಿ ನಡೆದಾಗ ನಮ್ಮ ಬದುಕು ಸಾರ್ಥಕ ಅನ್ನುವಂಥ ಮಾತನ್ನು ತಿಳಿಸಿ, ಅಂತಹ ಶ್ರದ್ಧೆ, ಭಕ್ತಿ, ನಿಷ್ಠೆ, ವಿಶ್ವಾಸಗಳನ್ನು ಇಟ್ಟುಕೊಂಡು ನಡೆದಂಥ ಕೀರ್ತಿ ಬಸಪ್ಪಯ್ಯನವರಿಗೆ ಸಲ್ಲತ್ತೆ. ಪ್ರಾಯಶಃ ಕಣ್ಣುಕುಪ್ಪೆ ಗವಿಮಠದಲ್ಲಿರಲಿ, ಶಿವನಹಳ್ಳಿ ವೈರಾಗ್ಯಧಾಮದಲ್ಲಿರಲಿ, ಏನಾದರೂ ಅನ್ನ ದಾಸೋಹ ನಡೀತಾ ಇದೆ ಅಂತ ಕೇಳಿದರೆ ತಮ್ಮೆಲ್ಲ ಸಮಯವನ್ನ ಆ ಕಾರ್ಯಕ್ಕೆ ಮೀಸಲಿಟ್ಟು ಆ ಕಾರ್ಯವನ್ನ ಯಶಸ್ವಿಯಾಗಿ ನಡೆಸಿಕೊಡುವಂಥವ್ರು ಯಾರು ಅಂತ ಕೇಳಿದ್ರೆ ವೇದಮೂರ್ತಿ ಬಸಪ್ಪಯ್ಯ ಸ್ವಾಮಿಗಳು ಆಗಿದ್ದಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಪ್ರಾಯಶಃ ತಮ್ಮೆಲ್ಲರಿಗೂ ಹೇಳೋದಿಷ್ಟೇ, ನಾವು ಜೀವನದಲ್ಲಿ ಯಾರು ಕೂಡ ಶಾಶ್ವತರಲ್ಲ. ಯಾವ ಸಮಯದಲ್ಲಿ ಮನುಷ್ಯನಿಗೆ ಯಾವ ರೀತಿ ಯಾವ ರೂಪದಲ್ಲಿ ಮೃತ್ಯು ಬರುತ್ತೋ ಗೊತ್ತಿಲ್ಲ. ಇರು ತನಕ ಧರ್ಮವನ್ನ, ತತ್ವವನ್ನ, ಸಿದ್ಧಾಂತವನ್ನ, ನಿಯಮವನ್ನ ಪರಿಪಾಲನೆ ಮಾಡತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅನ್ನುವಂಥ ವಿಷಯಗಳ ಪ್ರಸ್ತಾಪನೆ ಮಾಡ್ತಾ ಆ ನಿಟ್ಟಿನಲ್ಲಿ ಬದುಕಿದ್ರೆ ನಮ್ಮ ಬದುಕು ಸಾರ್ಥಕಗೊಳ್ಳುತ್ತೆ ಅನ್ನುವಂಥ ಮಾತನ್ನು ತಿಳಿಸಿ, ಪ್ರಾಯಶಃ ಆದರ್ಶ ಪರಿವಾರ ಬಸಪ್ಪಯ್ಯನವರದು ಆಗಿದೆ. ಅಂತ ಪರಿವಾರದ ಗೃಹ ಪ್ರವೇಶ ಇವತ್ತು ವ್ಯವಸ್ಥಿತವಾಗಿ ನಿನ್ನೆ ಪೂಜಾ ವಿಧಿವಿಧಾನಗಳು ನಡೆದಿದ್ದಾವೆ. ಶ್ರಾವಣ ಮಾಸದ ರಾಜಯೋಗದಲ್ಲಿ ಎಲ್ಲ ಪೂಜಾ ಕೈಂಕರ್ಯಗಳು ನಡೆದು ನಿನ್ನೆ ಹೋಮ ಹವನಗಳು ನಡೆದಿದ್ದಾವೆ. ಬಸವರಾಜ ಶಾಸ್ತ್ರಿ ಮುಖಾಂತರವಾಗಿ ಸಾಂಗವಾಗಿ ನಡೆದಿದ್ದಾವೆ. ಇವತ್ತು ಪೂಜ್ಯರ ಇಷ್ಟಲಿಂಗ ಪೂಜೆ ಹಾಗೂ ಪೂಜ್ಯರ ಸಾನ್ನಿಧ್ಯದಲ್ಲಿ ಒಂದು ಸಂದೇಶ ಧರ್ಮದ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಅಂತಿಮವಾಗಿ ನಮ್ಮ ಮಣಕೂರು ಮಠದ ಪೂಜ್ಯರು ಕೂಡ ದಯಮಾಡಿಸಿದ್ದಾರೆ. ಅವರು ಕೂಡ ಈ ಪರಿವಾರದ ಬಗ್ಗೆ ಒಂದು ವಿಶೇಷವಾದ ಕಳಕಳಿನ ಉಳ್ಳಂತ ಪೂಜ್ಯರು. ಅವರು ಕೂಡ ದಯಮಾಡಿಸಿ ಆಶೀರ್ವಾದವನ್ನು ಮಾಡಲಿದ್ದಾರೆ, ಸಂದೇಶವನ್ನು ದಯಪಾಲಿಸುವಂತವರಿದ್ದಾರೆ. ಆ ನಿಟ್ಟಿನಲ್ಲಿ ಪ್ರಾಯಶಃ ಕಣ್ವಕುಪ್ಪೆ ಗವಿಮಠದ ಪೂಜ್ಯರ ಮುಮ್ಮಡಿ ಶಾಂತಲಿಂಗ ಶಿವಯೋಗಿಗಳು ಆಂಧ್ರ ಪ್ರದೇಶದ ಮುಪ್ಪಲಕುಂಟೆಯಲ್ಲಿ 21 ತಿಂಗಳ ಅನುಷ್ಠಾನವನ್ನು ನೆರವೇರಿಸಿದಾಗ, ಅನುಷ್ಠಾನ ಮಂಗಲಗೊಳಿಸಿದ ಮೇಲೆ ಪೂಜ್ಯರನ್ನ ಪ್ರಥಮವಾಗಿ ಗ್ರಾಮಕ್ಕೆ ಕರೆದುಕೊಂಡು ಬಂದು ಅವರ ಅಡ್ಡ ಪಲ್ಲಕ್ಕಿ ಮಹೋತ್ಸವದ ಜೊತೆಗೆ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಕೀರ್ತಿ ಬಸಪ್ಪಯ್ಯನವರಿಗೆ ಸಲ್ಲತ್ತೆ. ಯಾವಾಗಲೂ ಆ ಒಂದು ಘಟನೆ ನೆನಪು ಮಾಡಿಕೊಡ್ತಾ ಇದ್ದಾರೆ. ಇಡೀ ಊರಿಗೆ ಬರಗಾಲ, ಮಳೆ ಇಲ್ಲ, ಬೆಳೆ ಇಲ್ಲ, ತುಂಬ ತಾಪದಲ್ಲಿ ದುಃಖದಲ್ಲಿರುವಂತಹ ಭಕ್ತರು ಅಡ್ಡ ಪಲ್ಲಕ್ಕಿ ಉತ್ಸವ ಮುಗಿದು ಧರ್ಮ ಸಮಾರಂಭ ನಡೆದಾಗ ಯಾರೋ ಭಕ್ತರು ಕೇಳ್ತಾರೆ, ಬುದ್ಧಿ, ನಮ್ಮ ಮನೆ, ನಮ್ಮ ಊರಲ್ಲಿ ಮಳೆ ಇಲ್ಲ, ಬೆಳೆ ಇಲ್ಲ, ದನಕರಗಳು ಬದುಕೋದು ಕಷ್ಟ ಆಗಿದೆ, ಮನುಷ್ಯರು ಕೂಡ ಎಲ್ಲೋ ಗುಡ್ಡ ಎಲ್ಲೋ ಹೋಗಿ ನೀರು ತರಬೇಕಾಗಿದೆ, ಬಹಳ ಕಠಿಣ ಪ್ರಸಂಗ ಬಂದಿದೆ ಅಂತ ಹೇಳಿದಾಗ ಅಜ್ಜವರು ಒಂದು ಕಠೋರವಾಗಿ ಒಂದು ಸಂಕಲ್ಪ ಮಾಡಿ ಅನುಗ್ರಹ ಮಾಡ್ತಾ ಇದ್ದಾರೆ. ನಾವೇನಾದರೂ ನಿಜವಾಗಿಯೂ ಕೂಡ ಮುಪ್ಪಲಕುಂಟೆ ಆಂಧ್ರ ಪ್ರದೇಶದಲ್ಲಿ ಅನುಷ್ಠಾನ ಮಾಡಿದ್ದು ಸತ್ಯ ಇತ್ತು ಅಂತ ಕೇಳಿದ್ರೆ, ಭಗವಂತನಿಗೆ ಪ್ರಿಯ ಆಗಿತ್ತು ಅಂತ ಕೇಳಿದ್ರೆ, ನಾವು ಕಾಯ ವಾಚ ಮನಸ್ಸ ಬ್ರಹ್ಮಚರ್ಯ ನಿರ್ವಹಣೆ ಮಾಡಿಕೊಂಡು ಮಾಡಿದ ಸತ್ಯ ಇತ್ತು ಅಂತ ಕೇಳಿದ್ರೆ, ನಾಳೆ ಸೂರ್ಯಾಸ್ತದೊಳಗಾಗಿ ಈ ಗ್ರಾಮದ ಕೆರೆ ಕಟ್ಟೆಗಳು ತುಂಬಿ ಹರಿತವೆ ಅಂತಕ್ಕಂಥ ಅನುಗ್ರಹದ ಆದೇಶವನ್ನ ಅದು ಬೇಸಿಗೆ ಕಾಲದಲ್ಲಿ ಮಾಡಿದ್ರು ಅಂತೇಳಿ. ಪ್ರಾಯಶಃ ಮುಂದುವರೆದು ಮಾಡಿರ್ತಕ್ಕಂಥ ಬಸಪ್ಪಯ್ಯನವರಿಗೆ ಮತ್ತು ಮುಖಂಡರಿಗೆ ಭಯ ಶುರುವಾದ. ಯಾಕೆ ಅಂತ ಕೇಳಿದ್ರೆ, ಇದು ಕೆಟ್ಟ ಬೇಸಿಗೆ ಕಾಲ, ಈ ಸಮಯದಲ್ಲಿ ಮಳೆ ಎಲ್ಲಿಂದ ಬರಬೇಕು? ಅದರಲ್ಲಿ ನಮ್ಮೂರು ಕೆರೆ ಅಂದ್ರೆ ಇಡೀ ವರ್ಷ ಮಳೆ ಬಂದರೂ ತುಂಬೋದು ಕಷ್ಟ, ಆ ಕೆರೆ ಹೇಗೆ ತುಂಬಬೇಕು ಅನ್ನುವಂಥ ಆತಂಕ ಇವರಿಗೆ ಕಾಡ್ತಾ ಇತ್ತು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಆದ್ರೆ ಮರುದಿನ ಮಧ್ಯಾಹ್ನದವರೆಗೆ ಯಥಾಸ್ಥಿತಿ ಇರುವಂಥದ್ದು, ಏನೂ ಇಲ್ಲ. ಇವರಿಗೆಲ್ಲ ಇನ್ನೂ ಭಯ ಶುರುವಾಯ್ತು. ಅಜ್ಜವ್ರು ಇಲ್ಲೇ ಇದ್ದಾರೆ, ಇವ್ರು ಹೋಗಿ ಮೇಲೆ ಮೇಲೆ ಬುದ್ಧಿ ಮತ್ತೆ ಮಳೆ ಇಲ್ಲ ಏನಿಲ್ಲ, ಯಾಕೆ ಚಿಂತೆ ಮಾಡುತ್ತೆ, ಆ ಸಮಯ ಬಂದಾಗ ತಾನೇ ಬರುತ್ತೆ ಅಂತ. 3 ಗಂಟೆ ಶುರುವು, 3 ಗಂಟೆಗೆ ಇಡೀ ವ್ಯವಸ್ಥೆ ಮೋಡ ಕಪ್ಪು ಮೋಡ ಕವಿದು ಮಳೆ ಸಂಜೆ 6:30ರವರೆಗೆ ಸುರಿದಂತ ಮಳೆಯಿಂದ ಅವತ್ತು ಕಡೂರಿನ ಕೆರೆ ಕಟ್ಟೆ ತುಂಬಿ ಹರಿದಂತ ಇತಿಹಾಸ ಅವತ್ತು ಇದೆ. ಅಂತ ಆದರ್ಶ ಗುರುಗಳನ್ನು ಪಡೆದಂತ ಭಕ್ತರು ಕೂಡ ವಿಶೇಷ, ಅಂತ ಶ್ರೇಷ್ಠ ಭಕ್ತರನ್ನು ಪಡೆದಂತ ಗುರುಗಳು ಕೂಡ ವಿಶೇಷ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಳುತ್ತಾ, ಪ್ರಾಯಶಃ ಅವರ ರಕ್ತ ಕಣಕಣದಲ್ಲಿ, ಭಾವನೆಯಲ್ಲೂ, ಕ್ರಿಯೆಯಲ್ಲೂ, ಕೃತಿಯಲ್ಲೂ ಮುಮ್ಮಡಿ ಶಾಂತಲಿಂಗ ಶಿವಯೋಗಿಗಳು ನೆಲೆಯೂರಿದ್ದಾರೆ. ಪೂಜ್ಯರು ಇವರು ಹೇಗೆ ಅಂತ ಕೇಳಿದ್ರೆ, ರಾಮನ ಜೊತೆಗೆ ಹನುಮ ಹೇಗೋ ಹಾಗೆ ಪೂಜ್ಯರ ಜೊತೆಗೆ ಬಸಪ್ಪಯ್ಯನವರು ಇದ್ದಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಪ್ರಸ್ತಾಪನೆ ಮಾಡ್ತಾ, ಇಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತ ಈ ಪರಿವಾರದ ಎಲ್ಲ ಸದಸ್ಯ ಬಳಗಕ್ಕೂ, ಬಂಧು ಬಾಂಧವರಿಗೂ, ಆಪ್ತರಿಗೂ ಮತ್ತು ನಮ್ಮ ಪೂಜ್ಯರು ಕೂಡ ದಯಮಾಡಿಸಿದ್ದಾರೆ ಅಂತ ಪೂಜ್ಯರ ಎಲ್ಲರ ಅನುಗ್ರಹ, ನಿಮ್ಮ ಪೂಜ್ಯರ ಅನುಗ್ರಹ ತಮ್ಮೆಲ್ಲರ ಮೇಲೆ ಇರಲಿ ಅಂತಕ್ಕಂಥ ಸಂಕಲ್ಪದೊಂದಿಗೆ ಮೂಲ ಪರಮಾಚಾರ್ಯರು, ಪಾರ್ವತಿ ಪರಮೇಶ್ವರರು, ಪಂಚಕೇದಾರೇಶ್ವರರು, ತಪೋಕ್ಷೇತ್ರ ಕಣ್ವಕುಪ್ಪೆ ಗವಿಮಠದ ಲಿಂಗೈಕ್ಯ ಎಲ್ಲ ಪೂಜ್ಯ ಗುರುಗಳ ಅನುಗ್ರಹ, ಆಶೀರ್ವಾದ, ಅಂತಃಕರಣ ಕೃಪಾಕಾರುಣ್ಯ, ಕೃಪಾ ದೃಷ್ಟಿ ತಮ್ಮೆಲ್ಲರ ಮೇಲಿದ್ದು ತಮ್ಮೆಲ್ಲರನ್ನು ರಕ್ಷಿಸಲಿ ಎನ್ನುವಂಥ ಸಂಕಲ್ಪದೊಂದಿಗೆ ಈ ಸಂದರ್ಶಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಪೂಜ್ಯರಿಗೆ ನಿಮ್ಮೆಲ್ಲರ ಪರವಾಗಿ ಭಕ್ತಿಯ ಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ.